ಅಲ್ರಿ ವರದಿ ಬಂದಿದೆ ಅಂತಂದರೆ ಮತ್ತೆ ಏನೋ ಬಂದಿದೆ ಅಂತ ಬಂದಿದೆ ರೀ ವರದಿ ಅಲ್ಲಿರ್ತಕ್ಕಂಥ ನೀರು ಹೊಲಸಾಗಿದೆ ಕಾಮನ್ ಮ್ಯಾನಿಗೆ ಭಾಳ ತೊಂದರೆ ಆಗಿದೆ ವಿ ಐ ಪಿ ಟ್ರೀಟ್ಮೆಂಟ್ ಇದೆ ಸೌಕರ್ಯಗಳಿಗೆ ಬೇರೆ ಹೋಗ್ತಾರೆ ಐವತ್ತು ಸಾವಿರ ರೂಪಾಯಿ ಟೆಂಟ್ ಇದೆ ಒಂದೂವರೆ ಲಕ್ಷ ರೂಪಾಯಿ ಟೆಂಟ್ ಇದೆ ಎರಡು ಲಕ್ಷ ರೂಪಾಯಿ ಟೆಂಟ್ ಇದೆ ಸ್ಪೆಷಲ್ ಏರ್ಕ್ರಾಫ್ಟ್ನಾಗ ಹೋಗೋರು ಅವ್ರಿಗೆ ಹೋಗೋರು ವಿ ಐ ಪಿ ಟ್ರೀಟ್ಮೆಂಟ್ ಬೇರೆ ಇದೆ ಸಾರ್ವಜನಿಕರು ಜನ ಹೋಗಿ ಬಂದರೆ ಕನಿಷ್ಠ ಕೆಲವರು ಏಳು ದಿನ ಹದಿನೈದು ದಿನ ತ್ರಾಸಾಗಿದೆ ಅದು ಎಷ್ಟು ಜನ ತೀರೋಗಿದೆ ಅದಕ್ಕೆ ಮಾಹಿತಿನೇ ಇಲ್ಲ ಮೊದಲನೇ ಬಾರಿಗೆ ಮಾತ್ರ ಮೂವತ್ತು ಜನ ಅಂತ ಬಂತು ಇಲ್ಲಿವರೆಗೆ ಎಷ್ಟು ಜನ ತೀರಿ ಹೋಗಿದ್ದಾರೆ ಮೊನ್ನೆ ಸ್ಟ್ಯಾಂಪಿಡ್ನಲ್ಲಿ ಹದಿನೆಂಟು ಜನ ತೀರು ಹೋಗಿದ್ದಾರೆ ಯಾರನ್ನೊಬ್ಬರನ್ನು ಮಾತನಾಡ್ತಾರೆ ಹದಿನೆಂಟು ಜನ ಅಲ್ಲೇ ಮೂರು ಕಿಲೋಮೀಟ್ರ್ ಪಾರ್ಲಿಮೆಂಟ್ ಇದೆ ಎಲ್ಲಿ ಸ್ಟ್ಯಾಂಪಿಡ್ ಆಗಿದ್ದರಿಂದ ಅಲ್ಲಿ ಮೂರು ಕಿಲೋಮೀಟ್ರ್ ಪಾರ್ಲಿಮೆಂಟ್ ಇದೆ ಪ್ರಧಾನಮಂತ್ರಿ ಅಲ್ಲಿ ಹೋಗಲಿಲ್ಲ ಒರಿಸಾನಾಗೆ ಒಂದು ನಮ್ಮ ಆಕ್ಸಿಡೆಂಟ್ ಆಗಿತ್ತು ಟ್ರೈನ್ ಆಕ್ಸಿಡೆಂಟ್ ಆದಾಗ ಒರಿಸಾಗ ಹೋದರು ಏನು ಕಾರಣ ಯಾಕೆ ಹೋದರು ಒರಿಸಾನಾಗೆ ಟ್ರೈನ್ ಆಕ್ಸಿಡೆಂಟ್ ಆಯಿತು ಅವಾಗ ಪ್ರಧಾನಮಂತ್ರಿ ಅಲ್ಲಿ ಬಂದಿದ್ದರು ನಾನು ಹೋಗಿದ್ದೆ ಸಚಿವ ನಮಗೆ ಮುಖ್ಯಮಂತ್ರಿ ಸಾಹೇಬ್ರು ನನಗೆ ಕಳಿಸಿದ್ರಲ್ಲ ರೆಸ್ಕ್ಯೂ ಆಪ್ರೇಷನ್ಸ್ಗೆ ಹೊಸ್ದಾಗ ನಮ್ಮ ಸರ್ಕಾರ ಬಂದಮೇಲೆ ಅಲ್ಲಿ ಪ್ರಧಾನಮಂತ್ರಿ ಬಂದರು ಎದಕ್ಕೆ ಬಂದರು ಅಲ್ಲಿ ವರಿಸ ಎಲೆಕ್ಷನ್ ಹತ್ತಿರತ್ತಲ್ಲಿ ಹ್ಞೂ ಮತ್ತೆ ಚುನಾವಣೆಗಳು ಎಲ್ಲಿ ಬರ್ತವೆ ಎಂತಲ್ಲಿ ಹೋಗ್ಬೇಕು ಪಬ್ಲಿಸಿಟಿ ಎಲ್ಲಿಗಿಡ್ಸ್ಕೊಬೇಕು ಯಾಕೆ ಹೋಗ್ಬಾರ್ದು ಪ್ರಧಾನಮಂತ್ರಿ ಅಲ್ಲೇ ಇದ್ರಲ್ಲಿ ಯಾಕೆ ಹೋಗಲಿಲ್ಲ ಅಲ್ಲಿ ಹೋಗಿ ಸೌದಿ ಸೌದಿ ರಾಜನ ರಿಸೀವ್ ಬಂದ್ರು ಸಂತೋಷ ಬಟ್ ಅಲ್ಲೇ ಹೋಗ್ಬೋದಾಗಿತ್ತಲ್ಲ ಇನ್ಸ್ಪೆಕ್ಷನ್ ಮಾಡಕ್ಕೆ ಯಾಕೆ ಹೋಗ್ಲಿಲ್ಲ ಪಬ್ಲಿಸಿಟಿ ಪ್ರಚಾರ ಬೇಕು ಯಾವ ಸಂದರ್ಭಕ್ಕೆ ಎಲ್ಲಿ ಹೋಗ್ಬೇಕು ಅವ್ರು ಹೋಗ್ಬಿಟ್ರೆ ನೀವು ಹದಿನೈದು ಕುಂತಿರ್ತೀರಿ ಈಗ ಹದಿನೆಂಟು ಹಣಗಳು ಯಾರು ನೋಡಲಿಲ್ಲ ನಾವು ತೋರಿಸ್ಲಿಲ್ಲ ಟಿವಿಯಲ್ಲಿ ನಿಮಗೆಲ್ಲ ಫುಟೇಜ್ ಬಂದಿದೆಯಾ ನಿಮಗೆಲ್ಲ ಫುಟೇಜ್ ಬಂದಿದೆ ಅದರದು ಅಲ್ಲ ಫುಟೇಜ್ ಅದರಿಂದ ಚೆಚ್ಚೆ ನಾನು ಆಗಿಲ್ಲ ಅಂತಲ್ಲ ಎಷ್ಟೊತ್ತು ತೋರಿಸಿರೋದು ಇಂಪಾರ್ಟೆಂಟು ಈ ಯಾವುದೇ ಇಶ್ಯೂ ಎಷ್ಟು ತೋರಿಸಿರೋ ಅದ್ರ ಮೇಲೆ ಇಂಪಾರ್ಟೆಂಟ್ ಈಗ ಪಿಕ್ಚರ್ ಹೆಂಗೆ ನಡೀತಾ ಅಂದ್ರೆ ಅಂದರೆ ಎಷ್ಟೊತ್ತು ನಿಮ್ಮ ಟಿನ್ ಸ್ಕ್ರೀನ್ ಆಗಿ ಯಾರು ಜಾಸ್ತಿ ತೋರಿಸಿದ್ರೆ ಅವನೇ ಲೀಡರ್ ಆಗಿರೋ ದೇಶದಲ್ಲಿ ನಮಸ್ಕಾರ ನೀವು ನೋಡ್ತಿದ್ದೀರಾ ಇದು ನ್ಯೂಸ್ ಇಟ್ ಇಟ್ ಕನ್ನಡ ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ